R Ashoka ಅವರೇ, ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ? ನಮಗೊಂದು ಸೆನ್ಸ್ ಬರ್ತಾ ಇರೋದೇನೆಂದರೆ ಕಾಂಗ್ರೆಸ್ನ ಬೆಳವಣಿಗೆ ಕಾಂಗ್ರೆಸ್ನವ್ರಿಗಿಂತಲೂ ಬಿ ಜೆ ಪಿಯವ್ರಿಗೆ ಜಾಸ್ತಿ ಟೆನ್ಷನ್ ಆಗ್ತಿದೆ ಅಂತ. ಡಿ ಕೆ ಶಿವಕುಮಾರ್ ಏಕಾಏಕಿ ಕುಂಭಮೇಳಕ್ಕೆ ಹೋಗ್ತಾರೆ, ನಾನು ಹಿಂದುವಾಗಿ ಹುಟ್ಟಿದ್ದೇನೆ ಹಿಂದುವಾಗಿ ಸಾಯ್ತೇನೆ ಅಂತಾರೆ, ಈಶಾ ಫೌಂಡೇಶನ್ನಿನ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಅಮಿತ್ ಶಾ ಅವ್ರ ಜೊತೆ ಕೂತ್ಕೋತಾರೆ. ಏನಾಗ್ತಿದೆ ಅನ್ಸುತ್ತೆ ನಿಮಗೆ?
ನೋಡಿ, ಡಿ ಕೆ ಶಿವಕುಮಾರ್ ಅವರು ಅವರು ನಾರ್ಮಲ್ಲಿ ಕಾಂಗ್ರೆಸ್ ಲೀಡರ್ಸ್ ಇದ್ದಾರಲ್ಲ, ಆ ಥರದ ವ್ಯಕ್ತಿ ಅಲ್ಲ.
ಹ್ಞೂ ಹ್ಞೂ ನಾನೇ ಬೇರೆ ನನ್ನ ದಾರಿಯೇ ಬೇರೆ ಅನ್ನೋ ಥರ.
ಹೇಳಿದಾರಲ್ಲ, ಎಸ್ ಎಂ ಕೃಷ್ಣನ್ ಮನೆ ಬಾಗಿಲು ಓದಿದ್ದೀನಿ ಅಂತ ಹೇಳಿದ್ದಾರೆ. ಅದು ಸಂದರ್ಭನೂ ಅಲ್ಲ, ಹೇಳೋ ಸಂದರ್ಭ ಅಲ್ಲ, ಸಂತಾಪ ಸೂಚನೆ ಸಭೆ ಅದು.
ಹೌದು,
ಯಾರಿಗ ನನಗೆ ಮೆಸೇಜ್ ಕೊಟ್ರ? ನನಗೆ ಹೇಳಿದ್ದವರು, ನನಗೆ ಮೆಸೇಜ್ ಕೊಟ್ರ ಅವರು, ನನಗೆಲ್ಲ ಮೆಸೇಜ್ ಕೊಟ್ಟಿರ್ಬೇಕು. ಯಾರು ಕೊಡಬೇಕೋ ಅವ್ರು ಕೊಟ್ಟಿದ್ದಾರೆ. ಒದ್ದು ಕಿತ್ಕೊಂತೀನಿ ನಾನು ಅಂತ. ನಾನು ಅದಕ್ಕೆ ಯಾವ ಕಿತ್ಕೊಂತೀಯಪ್ಪ ಅಂತ ಕೇಳಿದ್ದೀನಿ. ಮತ್ತು ಕುಂಭಮೇಳಕ್ಕೆ ಹೋದರು. ಖರ್ಗೆ ಅವರು ಹೇಳಿದ್ರು, ಏನು ಪುಣ್ಯ ಬಂದ್ಬಿಡುತ್ತಾ ನೀವು ಗಂಗಾ ನದಿಯಲ್ಲಿ ಪುಣ್ಯ
ಹೊಟ್ಟೆ ತುಂಬುತ್ತಾ ಉದ್ಯೋಗ ಬರುತ್ತಾ ಅಂತ. ಹ್ಞೂ
ಬರ್ತಾನ ಹೋಗುತ್ತಾ ಅಂತ. ಅದನ್ನು ಮೀರಿ ಹೋದರು. ಫ್ಯಾಮಿ ಆ ಕೋಪಕ್ಕೆ ಅವರು ಹೆಂಡ್ತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರು. ಒಬ್ಬರು ಹೋಗಿಲ್ಲ, ಹೆಂಡ್ತಿ ಕರ್ ಪೂರ್ತಿ ಕುಟುಂಬ ಸಮೇತ ಹೋದರು. ಸ್ವಾಮೀಜಿಗಳು ತಗೊಂಡೋಗಿ ತೀರ್ಥ ಎಲ್ಲ ಒಯ್ದುಬಿಟ್ರು ಮೇಲೆ. ಅಲ್ಲಿಂದ ಬಂದರು. ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಏನಾನ ಸಿದ್ದರಾಮಯ್ಯ ಅಪ್ಲೈ ಮಾಡಿದ್ರೆ, ಸಿದ್ದರಾಮಯ್ಯನವರು ಅಪ್ಲೈ ಮಾಡಿದ್ರೆ ಎಷ್ಟು ದಿನ ಬೇಕೋ ನನಗೆ ಗೊತ್ತಿಲ್ಲ. ಹಿಂದೆ ಸೋನಿಯಾ ಗಾಂಧಿಯವ್ರನ್ನ ಎರಡು ತಿಂಗಳು ಮೂರು ತಿಂಗಳು ಬೇಕಾಗ್ತಾ ಇತ್ತು ಒಬ್ಬ ಮುಖ್ಯಮಂತ್ರಿ ಭೇಟಿ ಮಾಡಬೇಕಾಯ್ತಾರೆ ಗೌರವಾನ್ವಿತ ಸೋನಿಯಾ ಗಾಂಧಿಯವ್ರನ್ನ. ಇವರು ಆರಾಮ್ಸೆ ಹೋಗಿ ಭೇಟಿ ಮಾಡ್ತಾರೆ. ಈ ಮಂತ್ರಿ ಇವ್ರು ಮಂತ್ರಿ ಆ್ಯಕ್ಚುಲಿ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಉಪಮುಖ್ಯಮಂತ್ರಿ ನಾನು ಆಗಿದ್ದೀನಿ, ಇಲ್ಲ ಹಾಂ ಮಂತ್ರಿ ಅಷ್ಟೇ ಇದು.
ಇಲ್ಲ, ಹೌದು ಹೌದು, ಅದು ಮಂತ್ರಿ ಅಷ್ಟೇ. ಹ್ಞೂ
ಆರಾಮಾಗಿ ಭೇಟಿ ಮಾಡ್ತಾರೆ, ನಗ್ನಗ್ತಾ ಮಾತಾಡೋ ಫೋಟೋ ಬರ್ತೈತೆ ಆಚೆ ಕಡೆ,
ಹಾಂ.
ಕೋಪದ ಫೋಟೋ ಬರಬೇಕು. ಅವ್ರು ಏನು ಹೇಳಿದ್ದು, ನಾನು ಡಿಮ್ಯಾಂಡ್ ನಾನು ಕೇಳಕ್ಕೆ ಹೋಗಿದ್ದೆ, ಹಣ ಕೊಡಿ ಬೆಂಗಳೂರಿಗೆ ಅಂತ. ಕೋಪ ಇರಬೇಕು, ಹಣ ಕೊಡಿ ಅಂತ ಕೇಳಿದಾಗ ಕೋಪ ಇರಬೇಕು, ರೋಷ ಇರಬೇಕು. ಏನೂ ಇರಲಿಲ್ಲ. ನಗ್ನಗ್ತಾ ಹೋದರು, ನಗ್ನಗ್ತಾ ಬಂದರು. ಇಲ್ಲಿ ಈಶಾ ಫೌಂಡೇಶನ್ಗೆ ಹೋದರು.